ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಆರಾಮದೀನಿ ನೋಡ್ರಿ. ಇವಾಗ ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಪುಟಾಣಿ ಕರದಂಟು ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಒಂದು ಅರ್ಧ ಕೆ ಜಿ ಪುಟಾಣಿ ತೊಗೊಂಡು ಮಿಕ್ಸರ್ಗೆ ಹಾಕ್ಕೊಂಡಿದ್ದೇನೆ. ಮಿಕ್ಸರ್ಗೆ ಹಾಕ್ಕೊಂಡು ಜರಡಿ ಹಿಡ್ಕೋಬೇಕು, ಸಾಣಿಸ್ಕೋಬೇಕು ಚಂದಂಗೆ ಸಾಣಿಸ್ಕೊಂಡು ಇಟ್ಕೊಳ್ಳಿ. ಆಮೇಲೆ ಒಲೆ ಮೇಲೆ ಬೋಗಣಿ ಇಟ್ಕೊಂಡು ಬೋಗಣಿಗೆ ಒಂದು ಅರ್ಧ ಕೆ ಜಿ ಪುಟಾಣಿಗೆ ಒಂದು ಕೆ ಜಿ ಸಕ್ಕರೆ ಹಾಕ್ಕೊಳ್ಳಿ. ಅಂದರೆ ಕರೆಕ್ಟಾಗಿ ಪಾಕ ಬರುತ್ತೆ, ನಿಮಗೆ ಅಳತೆ ಸಿಗುತ್ತೆ. ಒಂದು ಕೆ ಜಿ ಇಲ್ಲಾಂದರೆ ಪಾವು ಕೆ ಜಿ ಹಾಕ್ಕೊಂಡ್ರೆ ಅರ್ಧ ಕೆ ಜಿ ಸಕ್ಕರೆ ಹಾಕ್ಕೊಳ್ಳಿ. ಇವಾಗ ನಾನು ಒಂದು ಕೆ ಜಿ ಸಕ್ಕರೆ ಹಾಕ್ಕೋತೀನಿ. ಅರ್ಧ ಕೆ ಜಿ ಪುಟಾಣಿಗೆ ಒಂದು ಕೆ ಜಿ ಸಕ್ಕರೆ ಹಾಕ್ಕೋಬೇಕು. ಒಂದು ಕಿಲೋ ಒಂದು ಕಿಲೋ ಸಕ್ಕರೆ ಹಾಕ್ಕೊಂಡು ಅದು ನೀರು ಎಷ್ಟು ಹಾಕಬೇಕಂದ್ರೆ ಅದಕ್ಕೆ ಮುಳುಗೋ ಅಷ್ಟೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು ನೀರು. ಇವಾಗ ಹಾಕ್ಕೋತಾ ಇದ್ದೀನಿ ನೋಡಿ, ಒಂದು ಕೆ ಜಿ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು ಕೆ ಜಿ ಸಕ್ಕರೆ ಹಾಕ್ಕೊಂಡು ಅದು ಮುಳುಗೋ ಮುಳುಗೋ ಅಷ್ಟೇ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ, ಜಲ್ದಿ ಪಾಕ ಬರಲ್ಲ. ಒಂದೇಳೆ ಪಾಕ ಬಂದರೆ ಸಾಕು, ಒಂದೇಳೆ ಸ್ವಲ್ಪ ಜಾಸ್ತಿ ಅಷ್ಟೇ. ಇವಾಗ ನೀರು ಹಾ ನೋಡಿ ಮುಳುಗೋ ಅಷ್ಟೇ ನೀರು ಹಾಕ್ಕೊಂಡಿದ್ದೀನಿ, ಸಕ್ಕರೆ ಮುಳುಗೋ ಅಷ್ಟೇ ನೀರು ಹಾಕ್ಕೋಬೇಕು. ಸರ ಸರಿಯಾಗಿ ಗಂಟಿಲ್ದಂಗೆ ಕೈ ಆಡಿಸ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ ಸಕ್ಕರೆ ನೀರು. ಒಂದು ಹತ್ತು ನಿಮಿಷ ಆದರೂ ಬೇಕಾಗುತ್ತೆ ಪಾಕ ಬರಬೇಕಂದ್ರೆ. ಅರ್ಜೆಂಟ್ ಮಾಡಬೇ ಅರ್ಜೆಂಟ್ ಮಾಡೋ ಹಾಗಿಲ್ಲ ಕರದಂಟು ಮಾಡುವಾಗ. ನಮ್ಮ ಕಡೆ ಎಲ್ಲ ಚ ಕರದಂಟು ಫೇಮಸ್ ರೀ ಉತ್ತರ ಕರ್ನಾಟಕ ಕಡೆ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹಾಗೆ ಇವಾಗ ಗಂಟಿಲ್ದಂಗೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಆದರೂ ಬೇಕು ಪಾಕ ಕುದಿಯೋಕ್ಕೆ ಬಿಡಿ, ಅದು ಚೆನ್ನಾಗಿ ಕುದಿಬೇಕು. ಆಮೇಲೆ ಬಾಣಲೆಗೆ ನೀವು ಒಂದು ಪರಾತು ತಗೊಳ್ಳಿ, ಪರಾತರೆ ಇಲ್ಲ ತಾಟರೆ ಏನಾರು ತಗೋರಿ, ಅದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ನಾನು ಪರಾತ್ ತೊಗೊಂಡಿದ್ದೀನಿ. ಪರಾತಿಗೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಅದು ಪಾಕ ಆಗೋವರೆಗೂ ಎಣ್ಣೆ ಹಾಕಿ ಮಿಕ್ಸ್ ಸವರ್ಕೊಂಡು ಎಲ್ಲ ಚೆನ್ನಾಗಿ ಸವರ್ಕೊಂಡು ಇಟ್ಕೊಳ್ಳಿ ಒಂದು ಕಡೆ. ಪಾಕ ಪಾಕ ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಪಾಕ ಕುದಿಬೇಕು. ಒಂದು ಪಾಕ ಕುದ್ಮೆ ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ, ಹೇಗಾಗಿದೆ ನೋಡಿ. ಇವಾಗ ಪಾಕ ಕುದೀತಾ ಇದೆ ಚೆನ್ನಾಗಿ. ಇದನ್ನೇ ಪಾಕ ಹೆಂಗೆ ನೋಡಬೇಕಂದ್ರೆ ಒಂದು ಬಟ್ಲಲ್ಲಿ ನೀರು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲೇ ಹಾಕಿ ಸ್ವಲ್ಪ ಆಗ ಹೀಗೆ ಹಾಕಬೇಕು. ನೋಡ್ಕೊಳ್ಳಿ ಪಾಕ ಆಗಿದೆ ಇಲ್ವ, ಅದು ಗಂಟಾಗಬೇಕು, ರೌಂಡ್ ಬರಬೇಕು, ಶೇಪು ಅಂಟ್ಕೋಬೇಕು, ಕರಗಬಾರ್ದು ಅಲ್ಲೇ. ಇವಾಗ ಹೇಗೆ ಗಂಟು ಬರ್ತಾಯಿದೆ ನೋಡಿ, ಹೀಗೆ ಹಾಕಬೇಕು ನಿಮಗೆ ಹದವಾಗಿ ಬರಬೇಕಂದ್ರೆ. ಫಸ್ಟ್ ಒಂದು ಸಲ ನೋಡಿದೆ ನಾನು, ಇವಾಗ ಡೈರೆಕ್ಟ್ ತೋರಿಸ್ತಾ ಇದ್ದೀನಿ. ಹಾಂ ನೋಡಿ ಬಂದಿದೆ. ಇವಾಗ ಪಾಕ ತಳಗಿಳಿಸ್ಕೊಂಡೆ ಬೋಗಣಿ. ಸಣ್ಣಗೆ ಅಷ್ಟು ಹಿಟ್ಟು ಹಾಕ್ಕೊಳ್ಳಿ ಮೊದಲು. ಅರ್ಧ ಕೆ ಜಿ ಹಿಟ್ಟು, ಒಂದು ಕೆ ಜಿ ಸಕ್ಕರೆ ಬೇಕು. ಪುಟಾಣಿ ಸೋಸ್ಕೊಂಡು ಇಟ್ಕೊಂಡಿದ್ದೀವಲ್ವ, ಅದನ್ನು ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಚೆಂದ ಸರಿಯಾಗಿ ಚೆಂದ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆಂದಾಗಿ ಮಿಕ್ಸ್ ಹಾಕ್ಬೇಕದು, ಗಂಟಿಲ್ಲ ಗಂಟೇನು ಆಗಲ್ಲ, ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಲೆ ಮೇಲೆ ಇಟ್ಟು ಹಾಕೋಬೇಡಿ ಹಿಟ್ಟು, ಕೆಳಗಡೆ ಇಟ್ಟು ಹಾಕ್ಕೊಳ್ಳಿ. ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎರಡು. ಇವಾಗ ಹಿಂಗಾಗುತ್ತೆ ಮಿಕ್ಸ್ ಮಾಡ್ಕೊಂಡಿಂದ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಎಣ್ಣೆ ಹಚ್ಕೊಂಡಿರೋ ಪಾತ್ರೆಗೆ ನಾವು ಪರಾತ್ ಅಂತೀವಿ, ಪರಾತಿಗೆ ಹಿಟ್ಟು ಹಾಕ್ಕೊಳ್ಳಿ. ಹಿಟ್ಟು ಹಾಕ್ಕೊಂಡು ಸರಿಯಾಗಿ ಹಿಂಗೆ ಜಾಲ್ ಜಾನ್ಸಿ ಇಲ್ಲ ಎಲ್ಲ ಕಡೆ ಹಾಕ್ಬೇಕು ಹಿಟ್ಟು. ಹಿಟ್ಟು ನನ್ನ ಚಮಚ ಅದರೊಳಗೆ ಬಿದ್ದುಬಿಡ್ತು, ತೆಗೆದೆ ಆಮೇಲೆ ಆಯಿತು. ಇವಾಗ ಪರಾತಿಗೆ ಹಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಕೊಬ್ಬರಿ ಹೆರ್ಚಿಟ್ಕೊಂಡಿರ್ತೀವಿ ಮೊದಲೇ, ಹೆಚ್ಚಿಟ್ಕೊಳ್ಳಿ. ಹೆಚ್ಚಿಟ್ಕೊಂಡು ಐದು ನಿಮಿಷ ಬಿಟ್ಟು ಹೀಗೆ ಚಾಕುಲ್ಲೇ ಕೊರಿಬೇಕು. ಚಾಕು ತೊಗೊಂಡು ಅವಾಗಿನ ಐದು ನಿಮಿಷ ಬಿಟ್ಟು ಕೊರೀರಿ, ಆರಿರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪು ಚೆನ್ನಾಗಿ ಕೊರ್ಕೊಳ್ಳಿ, ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಶೇಪ್ ನೋಡಿ ಇವಾಗ ತೆಗಿತಾ ಇದ್ದೀನಿ ನಾನು, ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಒಂದೊಂದೊಂದು ಫಸ್ಟ್ ಒಂದು ಟೈಮ್ ಬರಲ್ಲ, ಪಾಕ ಹೆಚ್ಚು ಕಡಿಮೆ ಆಗುತ್ತೆ, ಬೇಜಾರು ಮಾಡ್ಕೋಬೇಡಿ. ಮತ್ತು ಇನ್ನೊಂದು ಸಲ ಟ್ರೈ ಮಾಡಿ, ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್ ಹೀಗಿದೆ. ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹೀಗೆ ನಮ್ಮ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ಉತ್ತರ ಕರ್ನಾಟಕ ಮಂದಿ thank you so much. ಎಲ್ಲರೂ ನೋಡಿದವರಿಗೆ ಧನ್ಯವಾದಗಳು, ತುಂಬ ಹೃದಯ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್, ಮತ್ತೆ ಸಿಗುವ ಫ್ರೆಂಡ್ಸ್. ಎಲ್ಲರೂ ಆರಾಮಿರಿ, ಚೆನ್ನಾಗಿರಿ, ನಗ್ತಾಯಿರಿ. Bye bye, thank you so much ಎಲ್ಲರಿಗೂ ವಾಚ್ ಮಾಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದ.